ಚಪಲತೆಯ ಮಹಾಮಾರಿ, ಸಕ್ಕಿದ ಶ್ರೀಮಂತರ ಮನೆ ಒಕ್ಕು ಬಡವರನ್ನು ಕೆಕ್ಕರಿಸಿ ನೋಡುವುದೇಗೆ? ಧನಿಕರ ದಾಂಧಲೆಗೆ ಅರ್ಧ ಬಟ್ಟೆ ನುಟ್ಟು ನರ್ತಿಸುವ ನೀನು ಬಡ ಸ್ತ್ರೀಯರ ಮಾಂಗಲ್ಯ ಕಾರ್ಯಕ್ಕೂ ಸಿಗದಾದಯ. ಹೇ ದೇವ, ಅದಂತಹ ಕುತ್ತದ ಹುತ್ತನ್ನು ನಿರ್ಮಿಸಿದೆ ಈ ನನ್ನ ಬಾಳಿನಲ್ಲಿ. ನನ್ನ ಬಾಳಿನಲ್ಲಿ ಬಡವರ ಬಂಡ ಬದುಕನ್ನು ಕಂಡರಿಯಲು ನಿನಗೆ ಕಣ್ಣುಗಳಿಲ್ಲವೇ? ಹೌದು, ನಿನಗೆ ಕಣ್ಣಿಲ್ಲ. ಅಂಧನಾಗಿರುವ ನೀನು ಚಂದದಿಂದೆಂದು ಚಿತ್ರಿಸಲು ಸಾಧ್ಯ ಬಲವಿಲ್ಲದವರ ವಿಧಿ ವಿಧಿ ಬರಹವನ್ನು?
ಹಲೋ ಮಿಸ್ಟರ್ ಸುರೇಶ್, ಕಣ್ಣೆತ್ತ ಕೂಡಲಾದ ನೀನು ಕಣ್ಣಿನ ದೇವರನ್ನು ನಿಲ್ಲಿಸುವುದು ಅಕ್ಷಮ್ಯ ಅಪರಾಧ. ಬಡವರು ಈ ಕಲಿಕಾಲದಲ್ಲಿ ಬಂದರೆ ಹೇಳುವುದಾದರೆ ಮೊದಲು ನನ್ನ ಪ್ರಶ್ನೆಗಳಿಗೆ ಉತ್ತರಿಸು. ಬಡತನದ ಬೌಳಿಯಲ್ಲಿ ಬಂದು ಬೆಟ್ಟದಂತಹ ಕಷ್ಟಗಳನ್ನು ಮೆಟ್ಟಿ ಬರಿಗೈಯಲ್ಲಿ ಭಾರತ ಸಂವಿಧಾನವನ್ನೇ ಬರೆದ ಮಹಾಮಾನವತವಾದಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬಡವನಲ್ಲವೇ? ಭಾರತ ಬಡತನ ದೂರಾಗುವ ತನಕ ಬಟ್ಟೆ ತೊಡೆಯಲವೆಂದು ಪಣತೊಟ್ಟು ಭಾರತದ ಭವ್ಯ ಸ್ವಾತಂತ್ರ್ಯಕ್ಕೆ ಸೂತ್ರಧಾರಿಯಾದ ಮಹಾತ್ಮ ಗಾಂಧೀಜಿಯವರಿಗೆ ಸೇರಿದ ಸೋಪಾನವಿತ್ತು. ಭಾರತದ ಸಂಸ್ಕೃತಿಯ ಸುಗಂಧವನ್ನು ವಿದೇಶದಲ್ಲಿ ಹರಡಿಸಿ ವೀರ ಸನ್ಯಾಸಿ ವಿವೇಕಾನಂದರು ಸುಖದ ಸುಪ್ಪತ್ತಿಯನ್ನು ತಿರಸ್ಕರಿಸಿ ಭರತ ದಾಸರಾಗಲಿಲ್ಲವೇ? ಹೇಳು Suresh, please my answer my question.
ಪ್ರಶ್ನೆಗಳ ಸುರಿಮಳೆಯನ್ನೇ ಎಳೆತೊಯ್ಯುವ ಈ ನಿನ್ನ ಜಾಣತನದ ಮುಂದೆ ನಾನೆಂದು ಉತ್ತರಿಸಲು ಸಾಧ್ಯ? ತ್ಯಾಗರಾಜ್ರವರೇ, what is surprise? ಯಾವಾಗ ಬಂದಿ ಊರಿಗೆ? How is your law practice?
ನನ್ನ ವಿಷಯ ಅಂತ ಹೇಳಿ ಸುರೇಶ್, ವಿದ್ಯೆ ಪುತ್ರನಾದ ನೀನು ಬಡತನವನ್ನು ಶಪಿಸುವುದೇ? ಬಡತನ ವ್ಯಕ್ತಿಗೆ ವರವಾಗಬೇಕು ಹೊರತು ಶಾಪವಾಗಬಾರದು. ಬಡತನವನ್ನು ಛಲವೆಂದು ಸ್ವೀಕರಿಸಿ ಮುನ್ನಡೆದಾಗ ಮಾತ್ರ ಮಾನವನ ಜೀವನವು ಹಸನಾಕಲು ಸಾಧ್ಯ. ಹೌದು ಸುರೇಶ್, ನಿನಗೀಗ ಕಷ್ಟವಿದೆ ಎಂದು ಈ ನಿನ್ನ ಸ್ನೇಹಿತರ ಮುಂದೆ ಒಂದು ಮಾತು ತಿಳಿಸಬಾರದೆ? ಅಂದರೆ ನಿನ್ನ ದೃಷ್ಟಿಯಲ್ಲಿ ನಾನು ಇದ್ದು ಸತ್ತಂತೆ.
ಅಂತಹ ಅಪಸ್ವರ ಏಕೆ ತ್ಯಾಗರಾಜ್? ಸತತ ಮೂರು ವರ್ಷಗಳ ಕಾಲ ಒಂದೇ ಕಾಲೇಜಿನಲ್ಲಿ, ಒಂದೇ ರೂಮಿನಲ್ಲಿ, ಒಂದೇ ಆತ್ಮದ ಎರಡು ಹೃದಯಗಳಂತಿದ್ದ ಈ ನಮ್ಮ ಸ್ನೇಹ ಮರೆಯಲು ಸಾಧ್ಯವೇ? ಸುಮ್ಮನೆ ನಮ್ಮ ಕಷ್ಟಕ್ಕೆ ಓದಿನಲ್ಲಿ ಮಗ್ನನಾದ ನಿನಗೆ ತೊಂದರೆ ಕೊಡಲು ಮನವಪ್ಪಲಿಲ್ಲವಷ್ಟೇ.
ಮೆಚ್ಚಿದ ಸುರೇಶ್ ಈ ನಿನ್ನ ಜಾಣಿಗೆ. ಕಷ್ಟದ ತಲೆಯ ತಲೆ ಹೋಗುತ್ತಿದ್ದ ಸಂದರ್ಭದಲ್ಲಿ ನಿನ್ನ ವಿದ್ಯಾಭ್ಯಾಸವನ್ನೇ ಕಡೆಗಾಣಿಸಿ ನನಗೆ ಸಹಾಯ ಮಾಡಿ ಎಲೆ ಮರಿ ಕಾಯಿಯಂತೆ ಅಡಗಿರುವ ಈ ನಿನ್ನ ಸೂಕ್ಷ್ಮ ಸಂವೇದನೆಯನ್ನು ಅರ್ಥ ಮಾಡಿಕೊಳ್ಳಲು ಅವಕಾಶ ಮಾಡಿಕೊಂಡು. ಪ್ಲೀಸ್ ಸುರೇಶ್, ನಿನಗೀಗ ಹಣದ ಅವಶ್ಯಕತೆ. ಅದಕ್ಕಾಗಿ ತೆಗೆದುಕೋ ಈ ಎರಡು ಲಕ್ಷ ರೂಪಾಯಿಯನ್ನು. ಇಲ್ಲವಾದರೆ ನಮ್ಮ ಸ್ನೇಹದ ಮೇಲೆ ಏನಾಗಿರ್ತದೆ.
ತುಂಬಾ thanks Thyagaraj. ನಾಳೆ ನನ್ನ ತಂಗಿಯ ಮದುವೆ ಶ್ರೀ ಸಿದ್ದಪರ್ವತ ಅಂಬಾದೇವಿ ಕಲ್ಯಾಣ ಮಂಟಪದಲ್ಲಿ ನಡೆಯಲಿದೆ. ನೀನು ಖಂಡಿತವಾಗಲೂ ಬರಲೇಬೇಕು.
ಸುರೇಶ್, ದಯವಿಟ್ಟು ನನ್ನನ್ನು ಕ್ಷಮಿಸು. ನಾನು ಹಿಂದೆ ಪುನಃ ಬೆಂಗಳೂರಿಗೆ ಹೊರಟಿದ್ದೇನೆ. ಆದ ಕಾರಣ ಮದುವೆಗೆ ಬರಲು ಆಗುತ್ತಿಲ್ಲ. ಹಾ ಸುರೇಶ್, ನಾನು ಊರಿಗೆ ಬಂದ ವಿಷಯ ಯಾವುದೇ ಕಾರಣಕ್ಕೂ ಯಾರಿಗೆ ತಿಳಿಸಬಾರದು, ತಿಳಿಯಿತೆ? ಬೆಸ್ಟ್ ಆಫ್ ಲಕ್ ಸುರೇಶ್, ನಾನು ಬರುತ್ತೇನೆ.
ನನ್ನ ಪಾಲಿಗೆ ದೇವರಂತೂ ಬಂದು ಸಹಾಯ ಮಾಡಿದ ತ್ಯಾಗರಾಜ್ ನಿಜಕ್ಕೂ ದೇವಮಾನವನೇ, ದೇವಮಾನವನೇ.